ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ವಿ, ಯಾವ್ಯಾವ ಜಿಲ್ಲೆಯಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ಇನ್ನ belagavi ಯಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ಬೆಂಗಳೂರನ್ನ ಹೊರತುಪಡಿಸಿದ್ರೆ ನೆಕ್ಸ್ಟ್ ಅತಿ ದೊಡ್ಡ ಜಿಲ್ಲೆ ಅಂದ್ರೆ ಅದು belagavi ಜಿಲ್ಲೆ. ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಅಂದ್ರೆ ಪ್ರತಿಯೊಂದು ಕಡೆನೂ ಕೂಡ ಪ್ರತಿಷ್ಠೆಯ ಚುನಾವಣೆನೇ ಆಗಿರುತ್ತೆ. ಯಾವ ರೀತಿಯಾಗಿ ನಡೀತಾ ಇದೆ belagavi ಯಲ್ಲಿ ಚುನಾವಣೆ? ಈಗ ಆಲ್ರೆಡಿ ಮತದಾನ ಕೂಡ ಶುರುವಾಗಿದೆ.
ಪೃಥ್ವಿರಾಜ್, ಏನಂದ್ರೆ belagavi ಜಿಲ್ಲೆಯಲ್ಲಿ ಈಗ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು, belagavi ಯಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿ ಒಂದು ಚುನಾವಣೆ ನಡೀತಾ ಇದೆ. ನಾವು ನೋಡಬಹುದು, ಈಗ belagavi ತಾಲೂಕಿನ ಕಂಗ್ರಾಳಿ ಕೆ ಎಚ್ ಗ್ರಾಮದಲ್ಲಿದ್ದೇವೆ. ಈ ಒಂದು ಗ್ರಾಮದಲ್ಲಿ ಈಗ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು, ಜನ ಮತದಾರರು ಸಾಲುಗಟ್ಟಿ ನಿಂತು ಮತ ಚಲಾವಣೆಗೆ ಬಂದಿದ್ದಾರೆ. ಏನು ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಗ್ರಾಮದಲ್ಲಿ ಒಟ್ಟು ಐದಾರು ಮತಗಟ್ಟೆಯನ್ನ ಮಾಡಲಾಗಿದ್ದು, ಎಲ್ಲ ಕಡೆಗಳು ಕೂಡ ಈಗ ಜನ ಆಗಮಿಸ್ತಾ ಇದ್ದಾರೆ. ಪ್ರಮುಖವಾಗಿ belagavi ಜಿಲ್ಲೆಯ ಏಳು ತಾಲೂಕಿನಲ್ಲಿ ಇವತ್ತು ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಏನು ಮೂರ್ ಸಾವಿರದ ಎಂಟುನೂರು ಮೂರ್ ಸಾವಿರದ ಎಂಟುನೂರ ಎಂಟು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಇನ್ನು ಹನ್ನೊಂದು ಸಾವಿರದ ಎರಡುನೂರ ಐವತ್ತಾರು ಅಭ್ಯರ್ಥಿಗಳ ಭವಿಷ್ಯ ಇವತ್ತು ಮತಪೆಟ್ಟಿಗೆಯಲ್ಲಿ ಮತಪೆಟ್ಟಿಗೆ ಸೇರಲಿದೆ. ಪ್ರಮುಖವಾಗಿ ಈ ಒಂದು ಮತಗಟ್ಟೆಯಲ್ಲಿ ಅಂದ್ರೆ ಹನ್ನೊಂದು ಜನ ಅಭ್ಯರ್ಥಿಗಳಿದ್ದಾರೆ. ಬೆಳಗ್ಗೆ ದಂಪತಿ ಬಂದು ಪೂಜೆಯನ್ನ ಸಲ್ಲಿಸಿ ಈಗ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು, ಮತ ಚಲಾವಣೆ ಮಾಡಿ ಒಬ್ಬೊಬ್ಬರು ಹೊರಗಡೆ ಬರ್ತಕ್ಕಂಥ ದೃಶ್ಯ. ಮತ್ತೊಂದು ಕಡೆ ಮತ ಮತದಾನ ಕೇಂದ್ರದಲ್ಲಿ ಸ್ಯಾನಿಟೈಸರ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು, ಸಿಬ್ಬಂದಿ ಕೂಡ ಫೇಸ್ ಮಾಸ್ಕ್ ಮತ್ತು ಹ್ಯಾಂಡ್ ಗ್ಲೌಸ್ ಅನ್ನ ಬಳಸಿದ್ದಾರೆ. ಜೊತೆಗೆ ಇಲ್ಲಿ ಭದ್ರತೆಗೆ ನಿಯೋಜನೆಗೊಂಡಂತ ಪೊಲೀಸರಿಗೂ ಕೂಡ ಮಾಸ್ಕ್ ಅನ್ನ ವಿತರಣೆ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಕೊರೋನಾ ಮಹಾಮಾರಿಯ ಭಯದ ನಡುವೆ ಕೂಡ belagavi ಜಿಲ್ಲೆಯಲ್ಲಿ ಒಂದು ಚುನಾವಣೆ ನಡೆದಿರ್ತಕ್ಕಂಥದ್ದು. ಹನ್ನೊಂದು ಸಾವಿರ ಜನ ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗಲಿದೆ. ಜೊತೆಗೆ belagavi ಜಿಲ್ಲೆಯಾದ್ಯಂತ ಅಂದ್ರೆ belagavi ತಾಲೂಕಿನಲ್ಲಿ ಪೊಲೀಸ್ ಕಮಿಷನರೇಟ್ ಆಗಿರ್ಬೋದು ಮತ್ತು ಜಿಲ್ಲೆಯಲ್ಲಿ ಎಸ್ ಪಿ ಲಕ್ಷ್ಮಣ್ ನಿಂಬೂರ್ಗಿ ನೇತೃತ್ವದಲ್ಲಿ ತೀವ್ರ ಭದ್ರತೆಯನ್ನ ಕೈಗೊಳ್ಳಲಾಗಿದೆ.
Okay
ಈಗ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು ಸಂಜೆ ಐದು ಗಂಟೆಯವರೆಗೂ ಕೂಡ ನಡೆಯಲಿದೆ. Prithviraj.
okay thank you Chandrakant Sugandhi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, belagavi ಯದ್ದನ್ನ.